ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ಮಠದ ದಬ್ಬಕುಂಟೆ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಮಾದಿಗ ದಂಡೋರ ಎಂಆರ್ಪಿಎಸ್ ಕರ್ನಾಟಕ ರಾಜ್ಯರವರ ವತಿಯಿಂದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಯೋಗಿನಾರಾಯಣ ನಾದ ಸುಧಾರಸ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರಿಗೆ ಸಂಗೀತ ಮತ್ತು ನೃತ್ಯ ಅಕಾಡೆಮಿ ಕರ್ನಾಟಕ ಸರ್ಕಾರದ ವತಿಯಿಂದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯು ಲಭಿಸಿದೆ. ಹಾಗೆಯೇ ಕಳೆದ 28 ವರ್ಷಗಳಿಂದ ಕೈವಾರ ತಾತಯ್ಯನವರ ತತ್ವಬೋಧನೆ ಹಾಗೂ ಜೀವನ ಚರಿತ್ರೆಯನ್ನು ಜನಮಾನಸದಲ್ಲಿ ಸಾರಿ ಹೇಳಿದ ಕೈವಾರ ಮಠದ ಬುರ್ರಕತೆ ಕಲಾವಿದ ಅವಗಾನಹಳ್ಳಿಯ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ತಮಟೆ ಕಲೆ ವಾದನದಲ್ಲಿ ವಿವಿಧ ರಾಜ್ಯಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಸೇವೆಯನ್ನು ಸಲ್ಲಿಸಿರುವ ಮಾದಿಗ ದಂಡೋರದ ಕಲಾ ಮಂಡಳಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ಶ್ಯಾಮರಾಜ್ ಕೈವಾರ ರವರಿಗೆ Global Human Peace University Social Leader Conference Chennai ರವರಿಂದ ಗೌರವ ಡಾಕ್ಟರೇಟ್ ಪಡೆದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಶ್ರೀಯುತ ಕೆಎಚ್ ಮುನಿಯಪ್ಪನವರು ಈ ಮೂವರು ಸಾಧಕ ಕಲಾವಿದರನ್ನು ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
మూడు మూర్తులు నీవే, ముజ్జగములు నీవే. మూడు మూర్తులు నీవే, ముజ్జగములు నీవే. కరుణా కటాక్ష కరి వరద నారాయణ, కరుణా కటాక్ష కరి వరద నారాయణ. మూడు మూర్తులు నీవే, ముజ్జగములు నీవే. కరుణా కటాక్ష కరి వరద.
ನಾರಾಯಣ ಪಾಹಿ ನಾರಾಯಣ ಪಾಹಿ ನಾರಾಯಣ ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ.
ಊರಿಗೆ ಈ ರೀತಿ ಉಲ್ಲಾಸ ಪಡನೇಲ ಊರకుండవే నీవు మనసా మనసా. ఎనక ముందర చూడు ఎవరికెవ్వరు లేరు, ఎనక ముందర చూడు ఎవరికెవ్వరు లేరు. ఏమందు నీ బుద్ధి ఎంత చెప్పినా వినవో మనసా మనసా.
ಪುಂಡರೀಕಾಕ್ಷ ರಘುವೀರ ನಾರಾಯಣ ಶರಣಾಗತತ್ರಾಣ ಬಿರುದಾಂಕಿతుడవు నీవే. ಪುಂಡರೀಕಾಕ್ಷ ರಘುವೀರ ನಾರಾಯಣ ಪಾಹಿ ನಾರಾಯಣ ಪಾಹಿ ನಾರಾಯಣ ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ. ఎన్నెన్నో జన్మలెత్తి బహుబడలితిని నేను, ఎన్నెన్నో జన్మలెత్తి బహుబడలితిని నేను, కడతేర్చు కైవరము అమర నారాయణ, కడతేర్చు కైవరము అమర నారాయణ. ఎన్నెన్నో జన్మలెత్తి బహుబడలితిని నేను, కడతేర్చు కైవరము అమర నారాయణ. పాహి నారాయణ పాహి నారాయణ పాహి లక్ష్మీ రಮಣ ಅಮರ ನಾರಾಯಣ. ಪಾಹಿ ನಾರಾಯಣ ಪಾಹಿ ನಾರಾಯಣ ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ. ಪಾಹಿ ಲಕ್ಷ್ಮೀ ರಮಣ ಅಮರ ನಾರಾಯಣ. ಅಮರ ನಾರಾಯಣ ಅಮರ ನಾರಾಯಣ.